ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿರೋಂಥ ಪದಾರ್ಥನ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಖರ್ಜೂರ ಪಾಯಸ ರೆಡಿ ಆಯಿತು. ಸಿಂಪಲ್ಲಾಗಿ ಖರ್ಜೂರ ತೆಂಗಿನಕಾಯಿ ಹಾಲಿದ್ದರೆ ತುಂಬ ಚೆನ್ನಾಗಿ ಪಾಯಸ ಟೇಸ್ಟಿಯಾಗಿರುವಂಥ ಸಿಂಪಲ್ಲಾಗಿರುವಂಥ ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಈಗ ಅನ್ನ ಪುಲಾವ್ ಅನ್ನ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ನಾನು ಗ್ರೀನ್ ಮಾಡಿದ್ನೆಲ್ಲ ಪುಲಾವ್ ಅನ್ನ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ, ಸೂಪರಾಗಿದೆ. ಈಗ ಎಲ್ಲರಿಗೂ ಬಡಿಸ್ತೇನೆ ನೋಡಿ. ಪುಲಾವ್ ಅನ್ನ ರೆಡಿ ಆಯಿತು ಫ್ರೆಂಡ್ಸ್. ಸಲಾಡ ಇಲ್ಲಿ ಯಜಮಾನ್ರಿಗೆ ಊಟ ಮಾಡತ್ತಾರು. ನಿನ್ನೆದೊಂದು ಚಪಾತಿ ಇತ್ತು, ಊಟ ಮಾಡ ತಗೊಂಡಾರ ಅವರು. ಇಲ್ಲಿ ಶ್ರೇಯಾ ಹಾಕೋತಾಳು, ಊಟ ಮಾಡತ್ತಾಳು. ಧನುಷ್, ಪುಲಾವನ್ನ ಸಲಾಡ ಹೇಗೈತಿ?
ಸಖತ್ತಾಗಿದೆ.
ಸಖತ್ತಾಗಿದೆ. ಈಗ ಊಟ ಮಾಡ್ತೀನಿ ಫ್ರೆಂಡ್ಸ್, ನಾನು ಕೂಡ ಊಟ ಮಾಡ್ತೀನಿ ನೋಡಿ. ಇಲ್ಲಿ ಪಾಪ್ಕಾರ್ನ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್ ಇವತ್ತು ತಿನ್ಲಿಕ್ಕೆ ಅಂತೇಳಿ. ನೋಡಿ ಇನ್ನೂ ಸಿಡಿತಾ ಇದ್ದಾವೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದರ ರೆಸಿಪಿ ಹಾಕಿದ್ದೀನಿ ನಾನು ಆಲ್ರೆಡಿ, ಬೇಕಾದ್ರೆ ಇದೇ ಚೆಕ್ ಮಾಡ್ಕೊಳ್ಳಿ ನೋಡಿ. ಈಗ ಇಲ್ಲಿ ಒಂದು ಮುಟ್ಟಿಗೆ ಅಷ್ಟು ಕಾಳು ಹಾಕ್ತೀನಿ. ಮೇಲ್ಗಡೆ ಮುಚ್ಚಳ ಮುಚ್ಚದಿದ್ರೆ ಎಲ್ಲ ಸಿಡಿದು ಬಿಡ್ತವೆ, ಹೊರಗಡೆ ಹೋಗ್ಬಿಡ್ತವೆ ನೋಡಿ, ಪಟ್ ಪಟ್ ಅಂಥೇಳಿ ಸುಡ್ತದೆ. ಮೇಲ್ಗಡೆ ಟೋಪನ್ ಹಿಡಿಲಿಕ್ಕೆ ಬರೋದಿಲ್ಲ, ಈ ಥರ ಆಗುತ್ತೆ ನೋಡಿ. ಪಾಪ್ಕಾರ್ನ್ ಫ್ರೆಂಡ್ಸ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದು ಸಿಗುತ್ತೆ, ಇದು ಪ್ರೀಮಿಯಾ ಅಂಥೇಳಿ. ಎಷ್ಟು ಅರ್ಧ ಕೆ ಜಿ ಪ್ಯಾಕೆಟ್ ಅದು ಸಿಗುತ್ತೆ. ಅರ್ಧ ಕೆ ಜಿ ಪ್ಯಾಕೆಟ್ಗೆ ಎಷ್ಟಿದೆಯಪ್ಪ ಅಂತಂದರೆ ಇದಕ್ಕೆ ರೇಟ್ ಎಪ್ಪತ್ತು ರೂಪಾಯಿ ಇದೆ ನೋಡಿ. ಕಾಸ್ಟ್ಲಿ ಇದೆ ಮಾತ್ರ ಇದು. ತೊಂಬತ್ತೊಂಬತ್ತು ರೂಪಾಯಿ, ಒಂದು ರೂಪಾಯಿ ಕಡಿಮೆ ಹಂಡ್ರೆಡ್, ನೂರು ರೂಪಾಯಿ ಇದೆ ಅರ್ಧ ಕೆ ಜಿಗೆ ಫ್ರೆಂಡ್ಸ್. ಮಾತ್ರ ಚೆನ್ನಾಗಕ್ಕ ನೋಡಿ, ಗರಿ ಗರಿಯಾಗ ಚೆನ್ನಾಗಕ್ಕ ನೋಡಿ. ಸೌಂಡ್ ಯಾವ ಥರ ಬರ್ತಾಯಿದೆ ಸೌಂಡು. ಲೈಟ್ ಇಲ್ಲ ನಮ್ಮಲ್ಲಿ ಇವತ್ತು, ಏನು ಲೈಟ್ ನಮ್ಮಲ್ಲಿ ರಾತ್ರಿ ಬರ್ತಾವೆ ಫ್ರೆಂಡ್ಸ. ಸ್ವಲ್ಪ ಕತ್ಲೆ ಇದೆ, ಚುಟ್ ಚುಟ್.
ನೋಡಿ ಚೆನ್ನಾಗಿದ್ದೇವೆ. ಹೊರಗಡೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ ಬದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದಾವೆ, ಮಸ್ತಾಗಿದ್ದಾವೆ. ಈಗ ತೆಗಿತೀನಿ ಇವನ್ನ ಸುಡ್ತಾ ನೋಡಿ. ಒಂದು ಪ್ಯಾಕೆಟ್ ತಂದು ಮನೆಯಲ್ಲಿ ಈ ಥರ ನಾವು ಮಾಡ್ಕೊಂಡು ತಿಂದರೆ ಸಾಕಷ್ಟು ಹಾಕೋ ನೋಡಿ ಅಲ್ವಾ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಇದ್ದರೆ ಸಾಕು. ಎಣ್ಣೆಯಲ್ಲಿ ಎಷ್ಟಕ್ಕೊಂದು ಹಾಕವು ಫ್ರೆಂಡ್ಸ್ ನೋಡಿ. ಒಂದಿಷ್ಟು ಕಾಳು ಹಾಕಿಬಿಟ್ರೆ ಆಯಿತು. ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಮಾಡಿದರೆ ಆಯಿತು. ಎಣ್ಣೆಯಾಗ ಅಷ್ಟು ಬಿಟ್ಟರೆ ಆಯ್ತು ನೋಡಿ. ಈಗ ಮೇಲ್ಗಡೆ ಮುಚ್ಚಳ ಒಂದು ಮುಚ್ಚಿ ಬಿಟ್ಟರೆ ಆಯಿತು. ಅಯ್ಯೋ, ಒಟ್ಟು ಮೂರು ನಿಮಿಷದ ಒಳಗಡೆ ರೆಡಿ ಆಕ್ಕವ ಫ್ರೆಂಡ್ಸ್. ಮುಚ್ಚಳ ಮುಚ್ಚದಿದ್ರೆ ಎಲ್ಲ ಕಡೆ ಸಿಡಿದು ಬಿಡ್ತಾವೆ ಇವು, ಎಲ್ಲ ಕಡೆ ಸಿಡಿದು ಬಿಡ್ತಾವೆ, ಮನೆ ಮನೆ ತುಂಬ ಆಗಿಬಿಡುತ್ತೆ ನೋಡಿ. ಈ ಥರ ಆಗುತ್ತೆ ಈಗ. ಎಷ್ಟು ಚೆನ್ನಾಗಿ ನೋಡಿ, ಹೂ ಅರಳಿದಂಗೆ ಮಲ್ಲಿಗೆ ಹೂವಿನ ಮೊಗ್ಗಿ ಯಾವ ಥರ ಇರುತ್ತೆ ಅದೇ ಥರ ಹೇಗೆ ಅರಳ್ಯಾವ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಸೂಪರ್ ಇದ್ದಾವೆ. ಇಲ್ಲಿದೆ ನೋಡಿ, ಅರ್ಧ ಕೆ ಜಿದು ಒಂದು ಪ್ಯಾಕೆಟ್ ತಂದಿದ್ದೀವಿ. ಮೊದಲು ಒಂದು ಸತಿ ಮಾಡಿದ್ದೆ, ಮತ್ತು ಇವತ್ತು ಮಾಡ್ತೀನಿ. ಇನ್ನೂ ಎರಡು ಸರಿ ಹಾಕಾವ. ಸೌಂಡ್ ಅಂತ ನೋಡಿ ಸೂಪರ್ ಇದೆ ನೋಡಿ. ರೆಡಿ ಆಗ್ಯಾವ ಫ್ರೆಂಡ್ಸ್ ಅವೀಗ. ತಗೊಂಡ್ಬಿಟ್ಟು ನಾವು ಕೂಡ ತೊಳಿಲಿಕ್ಕಿಟ್ಲು ನೋಡಿ ಹೇಗೆ ಸಿಡಿತಾವ ನೋಡಿ. ಒಂದೊಂದು ಕಾಳು ಉಳ್ದದು ಫ್ರೆಂಡ್ಸ್, ಪಟ್ ಪಟ್ ಅಂತ ಸಿಡಿತಾವ ನೋಡಿ ಅವು. ಉಯ್ ಹ್ಞೂ ಹೆದರಿಕೆ ಆಕೈತೆ ಸಿಡಿದ ತಕ್ಷಣ ಎಲ್ಲ ಧನುಷ ನೋಡಿ. ಜಾಸ್ತಿ ಏನಿಲ್ಲ, ಮೂರು ಮುಟ್ಟಿಗೆ ಕರ್ದೀನಿ ಇಷ್ಟ ಅದು ನೋಡಿ. ಈಗ ಒಂದಿಷ್ಟು ಇನ್ನೊಂದು ಎರಡು ಸತಿ ಬರ್ತವೆ ನೋಡಿ. ಎಷ್ಟು ಚೆನ್ನಾಗಿ ಹೂವು ಅರಳಿದಾಗೆ ಅರಳ್ತವೆ. ನೀವು ಅಂಗಡಿಯಲ್ಲಿ ಸಿಗ್ತಾವೆ ಫ್ರೆಂಡ್ಸ್, ತೊಗೊಂಬಂದು ಒಂದು ಸತಿ ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಡ್ತೀನಿ ಹಾಕಿ. ಈಗ ಬನ್ನಿ ನೋಡಿ, ಖರ್ಜೂರ ಪಾಯಸ ಮಾಡಲಿಕ್ಕೆ ಮೊದಲೇದಾಗಿ ಫ್ರೆಂಡ್ಸ ತೆಂಗಿನಕಾಯಿ ತುರ್ಕೊಂಡಿದ್ದೀನಿ. ಇಲ್ಲಿ ಬಿಳಿದು ಮಾತ್ರ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಇಲ್ಲ. ಇಷ್ಟು ನಾ ಇದು ತುಂಬ ತೊಗೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಹಾಲು ಬೇಕಲ್ಲ ತುಂಬ ನನಗೆ, ಆಲ್ರೆಡಿ ನಾನು ಮರೆತು ಹಾಲು ತೆಗ್ದಿದ್ದೆ, ಅದಕ್ಕೆ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಹಾಲು ತೆಗೆದಿಟ್ಕೋತೀನಿ ಮೊದಲೇದಾಗಿ.
ನೋಡಿ, ಇಲ್ಲಿ ತೆಂಗಿನ ಹಾಲನ್ನು ನಾನು ತೆಗೆದು ಎತ್ತಿ ಇಟ್ಕೋತೇನೆ ಫ್ರೆಂಡ್ಸ್. ಹಾಗೆ ಒಂದು ಅರ್ಧ ಗಂಟೆ ನಾನು ಖರ್ಜೂರ ಒಳಗಡೆದು ಸಿಪ್ಪೆ ಬೀಜ ತೆಗೆದು ಇಲ್ಲಿ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಈಗ ಈ ಖರ್ಜೂರನ ಕೂಡ ನಾನು ಇಷ್ಟೇ ನೀರಲ್ಲಿ ಪೇಸ್ಟ್ ಮಾಡ್ಕೋತೇನೆ. ಮಿಕ್ಸಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡಬೇಕು, ಆವಾಗ ನಮಗೆ ಕರೆಕ್ಟಾಗಿ ಪಾಯಸಕ್ಕೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನು ಇದನ್ನು ಹಾಕೊಂಡ್ಬಿಡ್ತೇನೆ. ಇದನ್ನು ಕರೆಕ್ಟಾಗಿ ಈಗ ಪೇಸ್ಟ್ ಮಾಡ್ಕೋತೇನೆ ನುಣ್ಣಗೆ. ನೋಡಿ, ಇಲ್ಲಿ ಈಗ ಖರ್ಜೂರನ ಪೇಸ್ಟ್ ಮಾಡಿದ್ದೀನಿ. ಈ ಪೇಸ್ಟನ್ನು ತೆಂಗಿನ ಹಾಲಿಗೆ ಸೇರಿಸ್ಕೋತೇನೆ ಎಲ್ಲವನ್ನು. ನೋಡಿ, ಇಲ್ಲಿ ಸ್ವಲ್ಪ ಹಾಲು ಹಾಕಬೇಕು, ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಮಿಕ್ಸಿ ಜಾರ್ ಒಳಗಡೆ ಇದು ಹಾಲು ಹಾಕಿ ತೆಗಿಬೇಕಾಗತ್ತೆ ಎಲ್ಲವನ್ನು. ನೋಡಿ, ಈಗ ಇದನ್ನು ಕುದಿಲಿಕ್ಕಿಡ್ತೇನೆ. ಈಗ ನೋಡಿ, ಈಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸ್ವಲ್ಪ ಗಟ್ಟಿ ಬರಬೇಕು ನಮಗೆ ಚೆನ್ನಾಗಿ. ಈಗ ಇದು ಈಗ ಕುದೀಲಿ, ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಕಾಯಿಲಿ ಅದು ಚೆನ್ನಾಗಿ. ನಿಮಗೆ ಇನ್ನೂ ಬೇಕಂದರೆ ಜಾಸ್ತಿ ತುಪ್ಪನ ಹಾಕೋಬಹುದು. ನೋಡಿ, ಈಗ ಇದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಗೇರು ಬೀಜನ ತುಂಡು ಮಾಡಿ ಹಾಕ್ತಾ ಇದ್ದೀನಿ ನಾನು. ಇದ್ರಿಗೆ ಈಗ ಸ್ವಲ್ಪ ಖರ್ಜೂರನ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ತುಪ್ಪದಲ್ಲಿ. ತುಪ್ಪದಲ್ಲಿ ಎರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಒಣ ದ್ರಾಕ್ಷಿ ಇದ್ರೂ ಕೂಡ ಹಾಕ್ಕೊಳ್ಳಿ. ನೋಡಿ, ಈಗ ಎರಡನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಇದು ಬಿಡಿ ಬಿಡಿ ಆಗುತ್ತೆ ಖರ್ಜೂರ ಆವಾಗ ತುಪ್ಪದಲ್ಲಿ ಫ್ರೈ ಮಾಡುವಾಗ. ಈ ಥರ ನಾವು ಕಟ್ ಮಾಡಿ ಹಾಕಿದರೆ ಪಾಯಸ ನಾವು ಕುಡಿಯುವಾಗ ಮಿಡ್ಲಲ್ಲಿ ಬಾಯಲ್ಲಿ ಸಿಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಅವಾಗ. ಈಗ ಇದು ರೆಡಿಯಾಗಿದೆ ನೋಡಿ. ಇದನ್ನೀಗ ಪಾಯಸಕ್ಕೆ ಹಾಕ್ತೇನೆ. ನೋಡಿ, ಇಲ್ಲಿ ಪಾಯಸ ಕೂಡ ಖರ್ಜೂರ ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್. ಸಖತ್ತಾಗಿದೆ, ಚೆನ್ನಾಗಿ ಕುದ್ದಿದೆ ಕೂಡ. ಈಗ ರೆಡಿ ಮಾಡಿಟ್ಟಿರುವಂಥ ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿರುವಂಥ ಪದಾರ್ಥನ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಖರ್ಜೂರ ಪಾಯಸ ರೆಡಿ ಆಯಿತು. ಸಿಂಪಲ್ಲಾಗಿ ಖರ್ಜೂರ ತೆಂಗಿನಕಾಯಿ ಹಾಲಿದ್ರೆ ತುಂಬ ಚೆನ್ನಾಗಿ ಪಾಯಸ ಟೇಸ್ಟಿಯಾಗಿರುವಂಥ ಸಿಂಪಲ್ಲಾಗಿರುವಂಥ ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ, ಧನುಷ ಏನೋ ಮಾಡತ್ತಾನ ಬನ್ನಿ. ಓ, ಇವನ್ನೆಲ್ಲ ಈಗ ಗೆರಟೆ ಅವ್ನು ತಳಗೆ ಒಯ್ಬೇಕು, ಅವ್ನು ಗೆರಟೆ. ಈ ಥರ ಎಲ್ಲ ಮಾಡಬೇಡ ನೀ, ಬಾ ಪಪ್ಪ ಏನು ಕೊಯ್ ಬಾ ಬಿಡು. ನೋಡಿ, ಗೆರಟೆ ಒಟ್ಟಿಗೆ ಆಟ ಆಡತ್ತಾನ ಫ್ರೆಂಡ್ಸ.
ನೋಡಿ ಇಲ್ಲಿ ನಮ್ಮ ತೆಂಗಿನ ಗಿಡ ಎಲ್ಲ ಒಣಗಿ ಬಿಡ್ತು ನೋಡಿ, ಫುಲ್ಲು ಫುಲ್ಲು ಒಣಗಿಬಿಟ್ಟಿದೆ. ಏನೂ ಇಲ್ಲ, ಎಲ್ಲ ನೀರು ನೋಡ್ತೇನೆ, ನೀರು ಖಾಲಿಯಾಗಿದೆ, ಪಂಪ್ ಚಾಲೂ ಮಾಡಬೇಕು ಫ್ರೆಂಡ್ಸ್. ಬನ್ನಿ, ಇಲ್ಲಿ ಪಪ್ಪಾಯನ್ನು ಹಣ್ಣಾಗಿದ್ದಾವೆ, ಹೇಗೆ ಕೊಯ್ಬೇಕು. ಗಾಳಿ ಕೂಡ ಬಂದಿದೆ.
ಹ್ಮ್.
ಗಾಳಿಗೆ ಬಿದ್ದುಬಿಟ್ರೆ ತುಂಬಾ ಕಷ್ಟ ಫ್ರೆಂಡ್ಸು, ಅದಕ್ಕಾಗಿ ಕೊಯ್ತಾ ಇದ್ದೀವಿ. ಸುಮ್ಮನೆ ಮಳೆ ಗಾಳಿ ಬಿಡ್ತಾ ಇದ್ದೀವಿ, ವೇಸ್ಟ್ ಆಕ್ಕವಲ್ಲ. ಅದು ಒಂದು ಬಂದಿದೆ, ಅದು ಬೇಡ. ನೋಡಿ ಪಪ್ಪಾಯ ಹಣ್ಣು ಕೊಯ್ದೀವಿ ಫ್ರೆಂಡ್ಸ್. ನೋಡಿ ಒಂದು ನಾಲ್ಕು ಚಿಕ್ಕ ಅದು ಒಂದು ಅದನ್ನೇ ಹಾಕ್ಬಿಡೋದು, ವೇಸ್ಟ್ ಆಗಬಾರ್ದಲ್ಲ, ಬೆಳೆಸಿರ್ತೇವೆ. ಇನ್ನು ದೊಡ್ಡದು ಕಾಯಿ ಎಲ್ಲ ಫ್ರೆಂಡ್ಸ, ಕೆಳಗೆ ತೊಗೊಂಡು ಹೋಗ್ತೇವೆ. ಆ ಗಿಡದ್ದು ಹಣ್ಣಿಗೆ ಬಂದವು, ಇನ್ನೂ ಹಣ್ಣಾಗಬೇಕು ಅಲ್ವಾ. ನೋಡಿ ನೋಡಿ ಅದ್ರ ಕೂಡ ಹಣ್ಣಿಗೆ ಬಂದವು. ನಾ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಕೊಯ್ತೀವಿ. ಎಲೆಯಲ್ಲಿ ಮುಚ್ಕೊಂಡವು ಫ್ರೆಂಡ್ಸ್ ಅವು. ಆಗಲಿ ನೋಡಿ ಅಲ್ಲಿ ಒಂದು ಬಾಳೆಗೊನೆ ಬಂದಿದೆ, ಕಟ್ ಮಾಡಬೇಕು. ಮತ್ತೆ ಒಂದು ಗೊನೆ ಬಿಟ್ಟಿದೆ, ನಿಮಗೆ ಅಲ್ಲೊಂದು ಗೊನೆ ಕಾಣುತ್ತೆ. ಒಂದು ಮತ್ತೆ ಒಂದು ನಾಲ್ಕು ಗೊನೆಗಳು ಬಿಟ್ಟವು. ಬಿಡಲಿ ಫ್ರೆಂಡ್ಸ್, ಇವನು ಆಟ ಆಡತ್ತ ನೋಡಿ ಈಗ ಇಲ್ಲಿ. ನನ್ನ ಮಗ ಆಟ ಆಡತ್ತಾನ, ಆಡಲಿ ಫ್ರೆಂಡ್ಸ. ನಾವು ಹೂ ನೋಡಿ, ನಿನ್ನೆ ನೈಟು ಮಳೆ ಬಂದಿತ್ತಲ್ಲ ಸ್ವಲ್ಪ, ಹಾಗಾಗಿ ನಾನು ಕೂಡ ಎಷ್ಟೊತ್ತು ಬ್ಲೌಸ್ ಹೊಲೋದು ಸಾಕಾಯಿತು ಫ್ರೆಂಡ್ಸ. ನೋಡಿ ಇಲ್ಲಿ ನೀರು ಸಹ ಕುದೀತಾ ಇದೆ. ನಾನು ಗ್ರೀನ್ ಕಲರ್ದು ಪುಲಾವನ್ನ ಮಾಡಿ ಮಾಡಿದ್ದೆ ರಾತ್ರಿ ಊಟಕ್ಕೆ. ಇದ್ರೀಗ ಉಪ್ಪು ಖಾರ ಟೇಸ್ಟ್ ಮಾಡಬೇಕಾಗತ್ತೆ. ನೋಡಿ ಉಪ್ಪು ಖಾರ ಟೇಸ್ಟ್ ಮಾಡ್ತೀನಿ. ನೋಡಿ ಇಲ್ಲಿ ಅಕ್ಕಿ ತೊಳೆದಿಟ್ಟಿದ್ದೆ ನಾನು, ರೇಷನ್ ಅಕ್ಕಿ ಹಾಕ್ತೀವಲ್ಲ ಅದಕ್ಕಾಗಿ ಅಕ್ಕಿ ತೊಳೆದು ನೋಡಿ ಒಂದು ಎರಡರಿಂದ ಮೂರು ಸತಿ ಅಕ್ಕಿ ತೊಳೆದಿಟ್ಟಿದ್ದೆ. ಹಾಗೆ ಹಾಕಿಬಿಟ್ರೆ ರೇಷನ್ ಅಕ್ಕಿ ಎಲ್ಲ ತುಂಬಾ ಗಲೀಜಿರ್ತವೆ ಇವು. ಅದಕ್ಕಾಗಿ ನಾನು ಅಕ್ಕಿನ ಇಲ್ಲಿ ಹೊರಗಡೆ ತೊಳೆದಿಟ್ಟಿದ್ದೆ. ಇದು ಗ್ರೀನ್ ಪುಲಾವನ್ನು ಮಾಡ್ತಾ ಇರೋದ್ರಿಂದ ತುಂಬ ದಿನ ಆಯ್ತು ಈಗ ಮಾಡಿರಲಿಲ್ಲ ಕೂಡ. ಪುಲಾವ್ ಸಸಿ ಎಲ್ಲ ಈಗ ಬೇಸಿಗೆ ಎಲ್ಲ ಸ್ವಲ್ಪ ಒಣಗ್ತಾ ಇತ್ತು. ಈಗ ಇದಷ್ಟು ಅಕ್ಕಿ ಹಾಕ್ಕೊಂಡ್ಬಿಡ್ತೇನೆ. ನೋಡಿ ಇಲ್ಲಿ ಈಗ ರೆಡಿಯಾಗಿದೆ ಫ್ರೆಂಡ್ಸ. ಇದು ಸಾರಿ ಅಕ್ಕಿ ಎಲ್ಲ ಹಾಕಿಬಿಟ್ನೆಲ್ಲ. ಈಗ ಇದ್ರ ಮೇಲೆ ಕುಕ್ಕರ್ದು ಮುಚ್ಚಳ ಮುಚ್ಚಿಬಿಡ್ತೇನೆ. ಒಂದು ಮೂರು ವಿಸಲ್ ಬರಲಿ ಅಲ್ವಾ. ಇದು ಹೇಗಿದ್ರು ನೀರು ಕುದ್ದಿದೆ ಈಗ ಆಲ್ರೆಡಿ ಫುಲ್ಲು. ಟೋಪಣ್ಣಿದೆ.
ಟೋಪನ್ ಒಂದು ಹಾಕಿಬಿಡ್ತೇನೆ. ಈಗ ಇದು ಮೂರು ವಿಜಿಲ್ ಬರಲಿ ಫ್ರೆಂಡ್ಸ. ನಾನು ಆವಾಗಲೇ ತೋರಿಸಿದ ಹಾಗೆ ಸಬ್ಬಕ್ಕಿ ಇದು ಸಾರಿ ಖರ್ಜೂರ ಪಾಯಸ ಇಲ್ಲಿ ರೆಡಿ ಮಾಡಿದ್ದೇನೆ. ಆ ಸ್ಪೂನಿಗೆ ಹಾಕಿದರೆ ಹೊರಗಡೆ ಇದಾಗುತ್ತೆ ಅಂಥೇಳಿ ಸ್ಪೂನಿಗೆ ಹಿಟ್ಟೆಲ್ಲ ತೆಗೆದಿದ್ದೇನೆ. ಇದನ್ನು ಮುಚ್ಚಳ ಮುಚ್ಚಲಿಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಅಂಥೇಳಿ ಆಮೇಲೆ ನಿಮಗೆ ಸಬ್ಬಕ್ಕಿ ಪಾಯಸ ತೋರಿಸ್ತೇನೆ. ಇದರ ರೆಸಿಪಿ ಕೂಡ ಬರುತ್ತೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಅನ್ನ ಪುಲಾವ್ ಅನ್ನ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ, ನಾನು ಗ್ರೀನ್ ಮಾಡಿದ್ನೆಲ್ಲ ಪುಲಾವ್ ಅನ್ನ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ, ಸೂಪರಾಗಿದೆ. ಈಗ ಎಲ್ಲರಿಗೂ ಬಡಿಸ್ತೇನೆ ನೋಡಿ. ಪುಲಾವ್ ಅನ್ನ ರೆಡಿ ಆಯಿತು ಫ್ರೆಂಡ್ಸ. ಸಲಾಡ ಇಲ್ಲಿ ಯಜಮಾನ್ರಿಗಿತ್ತೆ ಊಟ ಮಾಡತ್ತಾರು. ನಿನ್ನೆದೊಂದು ಚಪಾತಿ ಇತ್ತು, ಊಟ ಮಾಡ ತಗೊಂಡಾರ ಅವರು. ಇಲ್ಲಿ ಶ್ರೇಯಾ ಹಾಕೋತಾಳು, ಊಟ ಮಾಡತ್ತಾಳು. ಧನುಷ್, ಪುಲಾವನ್ನ ಸಲಾಡ ಹೇಗೈತಿ?
ಸಖತ್ತಾಗಿದೆ.
ಸಖತ್ತಾಗಿದೆ. ಈಗ ಊಟ ಮಾಡ್ತೀನಿ ಫ್ರೆಂಡ್ಸ್, ನಾನು ಕೂಡ ಊಟ ಮಾಡ್ತೀನಿ ನೋಡಿ. ಈಗ ಊಟ ಆಯಿತು ಫ್ರೆಂಡ್ಸ, ಊಟ ಮಾಡಿದ್ವಿ. ಮಳೆ ಬರೋ ಥರ ಇದೆ, ಜೋರು ಮಳೆ ಬರ್ತದೆ ಇಲ್ಲ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಸೆಕೆ, ಕೂದಲ ಮೇಲೆ ಕಟ್ಟಿದ್ದೀನಿ ಹಾಗೆ ಕಾಣ್ತಾ ಇದೆ. ಸೆಕೆ ಅಂದರೆ ಸೆಕೆ, ಸಿಕ್ಕಾಪಟ್ಟೆ ಸೆಕೆಗೋಸ್ಕರ ಸಿಹಿದಿಲ್ಲ. ಓ ಒಳಗಡೆ ಫ್ಯಾನ್ ಹಾಕಿದರೆ ಅದು ಹರ್ಗವಾದಂಗೆ ಆಯ್ತೈತೆ ಅಂಥೇಳಿ ನೋಡಿ ಅಲ್ಲಿ ಕೂತಿದ್ದೆ ಎಷ್ಟೋ ತನ. ನಾನು, ಧನುಷ, ನಮ್ಮ ಯಜಮಾನ್ರು ಮೂರು ಮಂದಿ ಅಲ್ಲೇ ಇದ್ದೀವಿ. ಊಟ ಮಾಡಿದ್ವಿ. ಖರ್ಜೂರ ಪಾಯಸ, ಪುಲಾವನ್ನ, ಸಲಾಡು ಫ್ರೆಂಡ್ಸ. ಖರ್ಜೂರ ಪಾಯಸ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸೂರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊಟ ಆಯಿತು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.